ಹುಡುಗಿ ಅವ ಅಲ್ಲಿ ಏನ್ ನಾಟಕ ಕುಂತತೆ ನೋಡಕ್ ನನ್ನ ಮಗಳು ಏನು ಕಾಣವಲ್ತು. ಏ ಇಟ್ಟು ಮಂದ್ಯಾಗ ಎಲ್ಲಿ ಸಿಗಬೇಕಾಯ್ತು? ಇಲ್ಲ ಅಲ್ಲಿ ಹಾಳೈತ್ಲೆ ಹೊಲಸ್ರಿ ಆಕಿಗೆ ಸುಮ್ ತಂಡಿ ಹೆಚ್ಚಿದಂಗ ಕಾಣ್ತೈತಿ, ಗಚ್ಚ ಹಾಕಾಳ ಕಿಸ್ಮಾಯಿ ಮಕ್ಕರ್ಯ. ಅಲ್ಲ ಹೊಯ್ಕೋತ ಬಂದ್ರು ಇನ್ನ ಅವ್ರಿಗೆ ಹಾಯ್ಕೋತಿತ್ತ ನೋಡಕ್ಕೆ. ಲೇ ಚೆನ್ನ ಮಕ್ಕಳಿಗೆ ನಾವು ಐತಿ ಅಂದ್ರ ತಲೆಯನ್ ಪೆತ್ತಿ ಐತಿ ಅನ್ ಮಕ್ಕಳ ನಿಮ್ ಮಡಿಚ ಬಿಡ್ತಾನ. ಅಲ್ಲೇ ಎಷ್ಟು ಆದ್ರೂ ದರಿಕಾರನ ಇಲ್ಲ ಮಗಳ. ನನ್ನ ಮಗಳ ಪುಗ್ಸೆಟ್ ಬಿದ್ದಾನೆ ಅಲ್ಲೇ ಪಿಂಡ್ರಿಕೆ. ಏ ನಿನ್ನ ಹಿಡ್ದವಳು ನಿನ್ನ ಅವ್ರು ಮುದಿಕ್ ಸತ್ತು ಹೋತಿ ಬಾ. ನಿನ್ನ ಆಗ ಮುದಿಕ್.
ದರ್ಗಾರ ಅಲ್ರಿ ಅಪ್ಪ, ಪರ್ಗಾರ ಇಡಾನ ಈ ಚೆನ್ನಾಗ ತಲಂಟೇವ್ರ. ಆಗ
ಏನಾಯ್ತಪ್ಪ, ಹಿಂಗ್ಯಾಕ್ ಹೊಯ್ಕೊತ ಬಂದಿನಿ?
ಹಾ ತಲೆ ಹುಳ ಕೆಟ್ಟಾವ
ತಲೆನ ಮತ್ತೆಲ್ಲಿ?
ಅಲ್ಲ ಲಬ್ಬ ಲಬ್ಬ ಅಲ್ಲಿಗ ಇದರಿಂದ ಹೊಯ್ಕೊಂತ ಬನ್ನಿ ಪತ್ರಿ ಕಟ್ಟಿಯಿಂದ ಯವ್ವ ಅಂತನ ಹಂಗ ಪುತಕ್ ಪುತಕ್ ಓಡೇ ಹೋಗ್ತಾಳ.
ಹಾ, ಯಾಕಂತ ಕೇಳ.
ಹಂಗ ಅವಸರ ಐತ್ಲ. ಏ ಗುಕ್ಕ ಒದಿಲ್ಲ ಅನ್ಲೆ.
ಹೇಳ್ರಿ ಮಾವಾರ.
ಏ ನಿಮ್ಮ ಅವನ ಅಲ್ಲಿ ಹೊಯ್ಕೊಂತ ಹೋದ್ರ ಹಂಗ ಇವ್ರಿಗೆ ಹಾಯ್ಕೊಂತ ನಿಂತ ಬಿಡೋದು ಹೆಂಗ?
ಆಯ್ದು ನಮ್ ಡ್ಯೂಟಿ ಐತಿ ಈಗ.
ಅಲ್ಲ ಚೆನ್ನ ಚೌಡಾಪುರಕ್ಕೆ ಓಡಿಸ್ಲಿ ಹಂಗಿಲ್ಲ.
ನಾಳೆ ಮುಂಜಾನೆ
ಎಷ್ಟು ಹೋದ್ರು ಒದ್ದೆ ಇಲ್ಲ ಅಂತೀಯಪ್ಪ ನೀ.
ಹೋದೆ ಇನ್ನೊಂದು ಯಾರು ಸರಿ
ಅಲ್ಲ ಇದು ಕೂಸು ಏನು ಗೊತ್ತಾಗುದಿಲ್ಲ ಅದಕ್ಕ. ಈ ಕೆಲ್ರ ದರಿಕಾರನೇ ಇಲ್ಲ ನಮ್ಮ ಪಿಂಡ್ರಿಕೆ.
ದರ್ಕಾರ ಅಲ್ರಿ ತಲಾಟೆ ಅವ್ರ. ಈ ಡಾಕ್ಟರ್ ಸಾಹೇಬ್ರ ನಿಮ್ ಲಂಗ ಜಗ್ಗ ಹಾಕುತ್ತಿದ್ದೀವ.
ಹಾ ಚೀ ಕಡಿ ಚಂದ ಮಾಡ್ತೈತಿ ಬಿಡಿ. ಲೇ ಚೌಡಾಪುರ ಚಣ್ಣನ್ ಚಣ್ಣ ಎಷ್ಟೋ ತನಕ ಮಗ ಕೈ ಹಿಡಿದು ಎಷ್ಟು ಚಂದ ಮರಿ ನಿಂತ ಕೇಳೇನ್ರಿ. ಚಳಿ ಚಳಿ ತಾಳಿನ ಈ ಚಳಿಯ ಆಹಾ ಓಹೋ ಒಳಗ ಬಾರ ನೀ ಚನ್ನವ್ವ ಆಹಾ ಆಹಾ. ಹಾರ್ಯಾಡಿ ಮಗ ಈಗ ನನ್ನ ಮುಂದೆ ಸಂಪೂರ್ಣ ಆಗಿ ಮಾತಾಡ್ತಾನೆ ನೋಡ್ರಿ ಮಗ. ಎಲ್ಲೇ ಬುಕ್ ಡಾಕ್ಟರ ಮಗ ಇವ್ ಸರಸ್ವತಿನೇ ಆಗಿಲ್ಲ ಬಾಯಾಗ.
ಮತ್ತ ದೇವ್ರ ಹಂಗ ಕೊಟ್ಟಾನ್ರಿ.
ಮಾತ್ಯವ ಮಗ ನನ್ನ ಮಗನ ಕುಕ್ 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 ಅಂತ ಕುಕ್ಕ. ಲೇ ಮಗನ ನಿನ್ನ ವಾಟರ್ ಟ್ಯೂಬ ಕಿತ್ತು ಗಟರ್ಕ ಹೋಗುತ್ತ ಹುಷಾರ್.
ತಲಾಟೆ ಅವ್ರ ಏನು ವಾಟರ್ ಟ್ರೋಬ ಗಟಕ ಹೋಗದ್ರ ನೀರು ಬಿಡು ವಾಟರ್ ಮ್ಯಾನ್ ಅಂತ ನಾ ಇವ್ ಜಾತಿ ಒಂದೇ.
ಹಾ
ಅಷ್ಟೇ ಇಲ್ಲ ಅಪ್ಪ, ಅದ್ರಾಗ ಬಿದ್ದು ಉಳ್ಳಾಡಿದ್ರು ಅದು ನಮ್ ಡ್ಯೂಟಿ ಅಂತ ಹೇಳ್ತಾನಿವ.
ಅಡಿ
ಹೌದಲೇ ಚನ್ನಿ, ಹೊತ್ತು ಬಂದಾಗ ಕತ್ತಿ ಕಾಲಿಡಿ ಅಂದತ ಚನ್ನಿ.
ಊಟ ಮಗನ.
ಚನ್ನಿ ಅಂತನೋ ಚೊಣ್ಣೆ ಅಂತನೋ?
ಅಲ್ಲ.
ಚಡ್ಡಿ.
ಯಪ್ಪ ಪಂಡಿತ್ ನನ್ನ ಮಕ್ಕಳ, ನಾನು ಕಾಲು ಹಿಡಿದು ಬೇಕಾಗಿಲ್ಲ ನೀವು. ಬೇಕಾರ ನಮ್ಮ ರುದ್ರಪ್ಪನ ಕಾಲು ಹಿಡ್ರಿ.
ಒಲ್ಲಪ್ಪ ಯಪ್ಪ.
ಏ ಕತ್ತಿ ಕಾಲು ಹಿಡ್ರಿ.
ಇನ್ನ ಕಾತಿ ಒಂದೈತಿ ಬೇಷ್ ಅದ.
ಕುದುರೆ ಕಾಲು ಹಿಡ್ರಿ, ಒದ್ದಾರ ಹೋಗುತ್ತೈತಿ ಮಗನ. ಲೇ, ನಿಮಗ ನಾಚಿಕೆ ಚರ್ಮ ಐತಿಲ್ಲಿ ಪಿಡ್ರಿಕೆ ಕೊಡ್ರಿ.
ಇಲ್ಲ, ನಾ ಬೆನ್ನಪ್ಪ ಕಾಲು ಹಿಡ್ಕೊತೇವ ನಾವು.
ಅಲ್ಲ, ತಗದ ಇಟ್ಟಾರಿ ಅವ್ರಿ. ಲೇ, ನಿಮ್ ಕೂಡ ಮಾತಾಡ್ಕೊಂತ ಕುಂತ್ರ ನಾಯಿಗಳು ಕೂಡ ನಮಗ ಕಿಮ್ಮತ್ ಸಿಗುದಿಲ್ಲ. ಚೆನ್ನಕ್ಕ,
ಹೇಳಪ್ಪ.
ಹೋಗೋಣ ಇನ್ನಟ.
ಹೋಗುಣಪ್ಪ.
ಇಲ್ಲೇ ನಿಂದಿರ್ತ್ಯ?
ಬರ್ತೀನಿ.
ನಡಿಯವ.
ಮಾವ ನಿನ್ನ ಮಗಳ ಹತ್ರ ಏನೈತಿ?
ಅಂತ
ಏನೈತಿ ಅಂತದೇನೈತಿ?
ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ? ಆ ಪದಕ ನಮಗೀಗ ಬೇಕಾಗೈತಿ, ಬೇಕಾಗೈತಿ, ನಮಗ ಬೇಕಾಗೈತಿ. ಬರುದಿಲ್ಲ ಅಂತ ನಾವು ಬೇಡೋದಿಲ್ಲ, ಬೇಡೋದಿಲ್ಲ, ನಾವು ಬೇಡೋದಿಲ್ಲ.
ಜಗ್ಗನ.
ಅಕ್ಕನ ಅಕ್ಕನ ಜಕ್ಕನ ಅಕ್ಕನ ಅಕ್ಕನ ಜಕ್ಕನ ಅಕ್ಕನ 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 ಜಕ್ಕನ ಅಕ್ಕನ ಅಕ್ಕನ ಜಕ್ಕನ ಅಕ್ಕನ ಜಕ್ಕನ ಅಕ್ಕನ ಜಕ್ಕನ
ಎಬಸರ್ಲೇ ಕಿಸ್ಬಾಯಿ ಕೊಡು. ಏ ಎಬಸರ್ಲೇ.
ಹಿಡ್ಕ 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 ಹಿಡ್ಕ, ಚೆನ್ನಾಗಿ ಹಿಡ್ಕ ಹಿಡ್ಕ.
ಏ ತಂಗಿ, ನಡಿಯೋ ಮೌನ ಏನ್ ನೋಡ್ತಿ ಮಾರಿ ಅವ್ರು ನಡಿ.
ಏನು ಬಂತಾರೆ, ಏನ್ ಮಾಡುದು ಹೌದಾ? ಚನ್ನಿ.